ಹಾಯ್ ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೋತೀನಿ. ಸ್ನೇಹಿತರೆ, ಏನಿಲ್ಲ, ಇವತ್ತೊಂದು ಹೊಸದಾಗಿ ಒಂದು ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ನೀವು ಹಿಂದಿನ ವಿಡಿಯೋದಲ್ಲೇ ನೋಡಿದಿರಾ, ನಾವು Mantralaya ಆಮೇಲೆ Srisailam ಚೆನ್ನಮಲ್ಲಿಕಾರ್ಜುನ ಒಂದು ಜ್ಯೋತಿರ್ಲಿಂಗ ಅಂತ ತೋರಿಸಿದ್ದೆ ನಿಮಗೆ. ಅಂದರೆ ಒಳಗೆ ತೋರಿಸಿರಲಿಲ್ಲ ಅಷ್ಟೇ, ನಿಮಗೆ ಜರ್ನಿ ವ್ಲಾಗ್ ತೋರಿಸಿದ್ದೆ. ಆಮೇಲೆ Mantralaya, ಆಮೇಲೆ ಅಲ್ಲೇ ಅಕ್ಕಪಕ್ಕ Isckon ಟೆಂಪಲ್, ಆಮೇಲೆ kapilateertha ಹೋಗಿ ನಿಮ್ಗೆ ತೋರಿಸಿದ್ದೆ. ಸೊ ನಿಮ್ಗೆ ಟೋಟಲ್ ಕಂಪ್ಲೀಟ್ ಬಜೆಟ್ ಪ್ಲ್ಯಾನ್ ಯಾವ ರೀತಿ ಇರುತ್ತೆ, ನಾವೆಲ್ಲ ಫ್ರೆಂಡ್ಸಲ್ಲಿ ಹೆಂಗೆ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ವಿ ಅಂತ ಒಂದು ಕಂಪ್ಲೀಟಾಗಿ ಒಂದು ಅಷ್ಟೇ. ನಾವು ಜಾಸ್ತಿ ದಿನ ತೊಗೊಂಡ್ರಿಲ್ಲ, ಒಂದು 4 ಡೇಸ್ ಆಗಿತ್ತು ಅಷ್ಟೇ, ಜಾಸ್ತಿ ಏನಾಗಿರಲಿಲ್ಲ. ಇನ್ನು ಒಂದು 4 ಜನ ಸೇರ್ಕೊಂಡು, 4-5 ಜನ ಫ್ರೆಂಡ್ಸ್ ಸೇರಿಕೊಂಡು ಯಾವ ರೀತಿ ಈ 4 ದಿನದಲ್ಲಿ ಎಲ್ಲ ಪ್ಲೇಸ್ನ ಕವರ್ ಮಾಡ್ಕೊಳ್ಳೋ ಅಂತ ನಿಮ್ಗೆ ಹೇಳ್ತೀನಿ. Vijayapura ದಿಂದ ಈ ಕಡೆ ಸೊಲಾಪುರ ಹೋಗ್ಬಿಟ್ಟು, ಆಮೇಲೆ Mantralaya, Mantralaya ದಿಂದ Srisailam ಚೆನ್ನಮಲ್ಲಿಕಾರ್ಜುನ, ಇದನ್ನೆಲ್ಲ ಎಲ್ಲ ಪ್ಲೇಸ್ ಹೆಂಗೆ ಕವರ್ ಮಾಡ್ಕೊಳ್ಳೋ ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಸೊ ಈ ವಿಡಿಯೋ ಜೊತೆ ನಮ್ಮ ಫ್ರೆಂಡ್ಸ್ನು ಜೊತೆ ಕರ್ಕೋತೀನಿ. ಬನ್ನಿ ಫ್ರೆಂಡ್, ಬರ್ರಿ. ಫಸ್ಟ್ ನಾವು ಇಲ್ಲಿಂದ ನಾವು ಯಾವುದೇ ರೀತಿ ಟ್ರೈನ್ ಬುಕ್ ಮಾಡಿರಲಿಲ್ಲ, ನಾವು ಜನರಲ್ಗೆ ಹೋಗಿದ್ವಿ. ಯಾಕಂದರೆ ರಿಸರ್ವೇಷನ್ ಮಾಡಿಸ್ಕೊಂಡ್ರೆ ತುಂಬ ಫೇರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ ನಾವು ಬಜೆಟ್ ಫ್ರೆಂಡ್ಲಿಯಾಗಿ ಜನರಲ್ ಸ್ವಲ್ಪ ಪ್ರಾಬ್ಲಮ್ ಆದ್ರೆ ಪ್ರಾಬ್ಲಮ್ ಅಲ್ಲಕ್ಕೇನು ಪ್ರಾಬ್ಲಮ್ ಅಂತ ಜಾಸ್ತಿ ಇರಲ್ಲ, ಆದ್ರೆ ಸ್ವಲ್ಪ ಸೀಟ್ ಅದು ಪ್ರಾಬ್ಲಮ್ಸ್ ಇರ್ತದೆ ಅಷ್ಟೇ. ರಿಸರ್ವೇಷನ್ ಮಾಡಿಸ್ಕೊಂಡಿರಲಿಲ್ಲ. ಇಲ್ಲಿಂದ ನಾವು ಫಸ್ಟು ಬಿಜಾಪುರ ಬಿಟ್ವಿ. ಬಿಜಾಪುರದಿಂದ ಬಸವ ಎಕ್ಸ್ಪ್ರೆಸ್ ಟ್ರೈನ್, ಬಸವ ಎಕ್ಸ್ಪ್ರೆಸ್ಸಿಂದ ಸೊಲಾಪುರ ಹೋದ್ವಿ.
ಹ್ಞೂ.
ಎಷ್ಟು ಗಂಟೆ ಹೋಗಿದ್ವಿ ಅಲ್ಲಿ?
8 ಗಂಟೆ.
ಇಲ್ಲಿ ಬಸವ ಎಕ್ಸ್ಪ್ರೆಸ್ ಮಾಮೂಲಿ ಬಿಡ್ತಾನೆ, ಅಲ್ಲಿ ಕರೆಕ್ಟ್ ಹೋಗ್ಬಿಟ್ಟು 6:30 7 ಗಂಟೆಗೆ ಹೋಗ್ತಾನೆ. ಆ ಕಡೆಯಿಂದ ನಾವು ಸೊಲಾಪುರಿಂದ ರೇಣಿಗುಂಟ ಜಂಕ್ಷನ್ಗೆ ಹೋದ್ವಿ. ಫಸ್ಟ್ ನಮ್ಮ ಟ್ರಿಪ್ ಬಂದು ಇದು Tirupathi ಇರ್ತೈತೆ. Tirupathi ನಾವು ಡೈರೆಕ್ಟ್ ಹೋಗಿರಲಿಲ್ಲ, ಅಂದರೆ ರೇಣಿಗುಂಟ ಅಂತೇಳಿ ಒಂದು ಊರು ಬರುತ್ತೆ. ಬೆಳಗ್ಗೆ ನಸ್ಕಿನ ಜಾವ 4 ಗಂಟೆ, 4 ಗಂಟೆಗೆ ಒಂದು ಅಲ್ಲಿ ಸ್ಟೇಷನ್ ಬರುತ್ತೆ.
ಹ್ಞೂ.
ಅಲ್ಲಿ ರೇಣಿಗುಂಟ ಅಲ್ಲಿ ಇಳ್ಕೊಂಡು ಅಲ್ಲೇ ಫ್ರೆಶ್ ಅಪ್ ಆಗಿ ಅಲ್ಲೇ ರೈಲ್ವೆ ಸ್ಟೇಷನಲ್ಲೇ ಒಂದು ನಮ್ಗೆ ಪೇ ಆ್ಯಂಡ್ ಯೂಸ್ ಟಾಯ್ಲೆಟ್ ಇರ್ತೈತೆ. ಅದು ಒಳ್ಳೆ ಒಂದು ಕ್ಲೀನ್ ಹೈಜೀನ್ ಮೇಂಟೈನ್ ಮಾಡಿರ್ತಾರೆ. ನಿಮ್ಮ ಅಲ್ಲೇ ಬೆಳಗ್ಗೆ ವಾಶ್ರೂಮ್ಸ್, ಆಮೇಲೆ ಸ್ನಾನ ಮಾಡ್ಕೊಂಡು ಅಲ್ಲೇ Tirupathi ನೀವು ಜರ್ನಿ ಸ್ಟಾರ್ಟ್ ಮಾಡಬೇಕು.
ಹ್ಞೂ.
ರೇಣಿಗುಂಟ ಅಲ್ಲಿ ಹೋದ್ವಿ. ಅಲ್ಲಿ ನಾವು ಹೊರಗಡೆ ಬಂದ ತಕ್ಷಣ ಒಂದು ಆಟೋ ಕೇಳಿದ್ವಿ. ಆಟೋ ಅವ್ರು ಬಂದು 18, ಅವರು ನಮ್ಗೆ 2 ಆಪ್ಷನ್ಸ್ ಕೊಟ್ಟರು. ಏನಪ್ಪ ಅಂದರೆ, ಫಸ್ಟು ಒಂದು ಬಸ್ಸಿಗೆ ಹೋಗೋದು ಡೈರೆಕ್ಟ್ ತಿರುಮಲ. ನೀವು ಕನ್ಫ್ಯೂಸ್ ಆಗಿಬಿಡ್ರಿ, ಕೆಳಗಡೆ ಅಲ್ಪಿರಿ ಸ್ಟೆಪ್ಸ್ ಐತಿ, ಕೆಳಗಡೆ Tirupathi. ನೀವು ಟಾಪ್ಗೆ ಹೋಗ್ತಿರಲ್ಲ Tirupathi ತಿಮ್ಮಪ್ಪ ನೋಡೋಕ್ಕೆ, ಅದು Tirupathi. ನಾವು ಸುಮ್ಮನೆ ಆಡ್ ಭಾಷೆಯಲ್ಲಿ Tirupathi ತಿಮ್ಮಪ್ಪ ಅಂತೀವಿ, ಅದು ಆ್ಯಕ್ಚುಲಿ ಬಂದ್ಬಿಟ್ಟು ತಿರುಮಲದಲ್ಲಿರೋದು ಅಂದರೆ ತಿಮ್ಮಪ್ಪ ಅಂದರೆ ವೆಂಕಟೇಶ್ವರ. ಅವ್ರು ಹೇಳಿದ್ರು, ಇಲ್ಲ ನೀವು ಒಳ್ಳೆ ಅಡ್ವೆಂಚರಸ್ ಎಕ್ಸ್ಪೀರಿಯನ್ಸ್ ತೊಗೋಬೇಕಂತ ಹೇಳಿದ್ರೆ ನೀವು ಸ್ಟೆಪ್ಸ್ ಹತ್ಕೊಂಡು ಹೋಗಿ ಅಂತ ಹೇಳಿದ್ರು. ಸ್ಟೆಪ್ಸ್ ಹತ್ಕೊಂಡು ನಾವು 18 ಕಿಲೋಮೀಟರ್ ಸ್ನೇಹಿತರೆ ರೇಣಿಗುಂಟ ಜಂಕ್ಷನಿಂದ ಒಂದು ಆಟೋ ಬುಕ್ ಮಾಡ್ಕೊಂಡು ನಾವು ಫ್ರೆಂಡ್ಸ್ 4 ಜನ ಇದ್ವಿ. ಎಲ್ಲರೂ ಒಂದು ಶೇರ್ ಮಾಡಿಕೊಂಡು 18 ಕಿಲೋಮೀಟ್ರು ಅಲ್ಪಿರಿ ಸ್ಟೆಪ್ಸ್ಗೆ ಹೋದ್ವಿ. ಅಲ್ಲವರು ಒಂದು ಕೂಪನ್ ಕೊಡ್ತಾರೆ, ನಾವು ಕೂಪನ್ ಮಿಸ್ ಆಯಿತು. ಯಾಕಂತ ಅಂತ ಹೇಳಿದ್ರೆ ನಾವು ಸ್ವಲ್ಪ ಲೇಟಾಗಿ ಹೋದ್ವಿ. ನಮ್ಮ ಹಂಗೆ ಆಟೋ ಅಂಕಲ್ ಹೇಳಿದ್ರು ಸ್ವಲ್ಪ ಬೇಗ ಹೋಗೋಣ ಅಂತ ಹೇಳಿದ್ರು, ಆದರೂ ಸ್ವಲ್ಪ ಲೇಟ್ ಆಯಿತು, ಕೂಪನ್ ಖಾಲಿಗಿತ್ತು. ಆ ಕೂಪನ್ ಏನು ಯೂಸಪ್ಪ ಅಂತಂದರೆ, ಜರ್ನಿ ನೋಡಿ ಸ್ನೇಹಿತರೆ, ಅಲ್ಲಿ ಕಮ್ಮಿ ಕಮ್ಮಿ ಅಂದ್ರೂ 1 ಡೇ ಬೇಕು ಒಳಗಡೆ. 1 ಡೇ ಸ್ಟೇ ಆದಮೇಲೆ ನಿಮಗೆ ಜರ್ನಿ ಸಿಗುತ್ತೆ. ಅದಕ್ಕಿಂತ ಜಲ್ದಿ ಬೇಗ ಅಂದರೆ ನಮಗೆ ಸಿಗೋಕ್ಕಾಗಲ್ಲ. ಆ ಕೂಪನ್ ಇದ್ರೇನೋ ಸ್ವಲ್ಪ ಅಲ್ಲೇ ಒಂದು 20 hours, 16 15 hours ಹಿಂಗಾಗುತ್ತೆ. ಅಲ್ಲಿ ಕೂಪನ್ ಖಾಲಿಯಾಗಿತ್ತು. ಆಮೇಲೆ ಇರಲಿ ಅಂತ ಹೇಳ್ಬಿಟ್ಟು ಒಳ್ಳೆ ಅಡ್ವೆಂಚರಸ್ ಅಂತ ನಮ್ಮ ಫ್ರೆಂಡ್ಸ್ ಅದು ಹೇಳಿದ್ರು. ಆಮೇಲೆ ನಮ್ಮ ಟ್ರೈನಲ್ಲಿ ಒಬ್ರು ಅಣ್ಣ ಸಿಕ್ಕಿದ್ರು, ನಮ್ಮ ಗುಲ್ಬರ್ಗದವರು. ಅವ್ರು ತುಂಬ ಚೆನ್ನಾಗಿ ಅವರೆಲ್ಲ ಫ್ರೆಂಡ್ಸ್ ಒಂದು 10 ಜನ ಗ್ರೂಪಲ್ಲ, ಒಂದು 10 ಜನ ಮಾಡ್ಕೊಂಡು ಹೋಗಿದ್ರು.
10 ಜನ ಗ್ರೂಪ್.
ಅವರೆಲ್ಲ ಹೇಳಿದ್ರು ನಮ್ಗೆ ಅಲ್ಲಿ ಯಾವ ಥರ ಅಂತ. ನಾವು ಒಂಥರ ಬಿಗಿನರ್ ಗೈಡ್ ಥರನೇ ಅಂತ ಅಣ್ಣ ಹೇಳಿದ್ರು. ಅಣ್ಣಗೊಂದು thanks, video ನೋಡ್ತೀರ ನಿಮಗೊಂದು thanks. ಆಮೇಲೆ ಅವ್ರು ಹೇಳಿದ್ರು ನಮಗೆ. ಆಮೇಲೆ ಅಲ್ಪಿರಿ ಸ್ಟೆಪ್ಸಿಗೆ ಬಂದ್ವಿ ನಾವು. ಅಲ್ಲಿ ಅಲ್ಪಿರಿ ಸ್ಟೆಪ್ಸ್ಗೆ ಏನಂತ ಹೇಳಿದ್ರೆ ಅಲ್ಲಿ ನಮ್ಮ ಲಗೇಜ್, ಆಮೇಲೆ ನಮ್ಮ ಮೊಬೈಲ್ ಕ್ಯಾರಿ ಮಾಡ್ಬೋದು, ಮೊಬೈಲ್ದೇನು ತೊಂದರೆ ಇಲ್ಲ. ನೀವು ಸ್ಲಿಪ್ಪರ್ಸ್ ಹಾಕೊಂಡು ಹೋಗಂಗಿಲ್ಲ, ಯಾಕಂತ ಹೇಳಿದ್ರೆ ಅಲ್ಲಿ ನೀವು ಸುಮ್ಮನೆ ಕ್ಯಾರಿ ಮಾಡ್ಬೋದು, ಆದರೆ ಮುಂದೆ ದೇವಸ್ಥಾನ ಇರುತ್ತೆ. ನೀವು ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೇಕಾದ್ರೆ ಅಲ್ಲೆಲ್ಲ ದೇವಸ್ಥಾನ, ಒಂದು ಕೃಷ್ಣನ ದೇವಸ್ಥಾನ ಎಲ್ಲ ಐತೆ, ಅಲ್ಲೆಲ್ಲ ನೀವು ಸ್ಲಿಪ್ಪರ್ಸ್ ಅಷ್ಟೊಂದು ಸರಿ ಅನ್ಸಲ್ಲ. ನೀವು ಯಾವ ಬ್ಯಾಗ್ ಯೂಸ್ ಮಾಡ್ತಿರಲ್ಲ ಆ ಬ್ಯಾಗಲ್ಲಿ ಹಾಕ್ಬಿಡಿ. ಅವ್ರು ಟ್ರಕ್ ಮುಖಾಂತರ ನಿಮಗೆ ತಿರುಮಲಕ್ಕೆ ತೊಗೊಂಬರ್ತಾರೆ ಮೇಲ್ಗಡೆ. ಅಲ್ಲಿ ಮೇಲ್ಗಡೆ ನೀವು ಯಾವುದೇ ಹೆದರ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಲಗೇಜ್ ಒಂದು QR scan ಕೊಟ್ಟಿರ್ತಾರೆ.
Scan
ಆ ಸ್ಕ್ಯಾನ್ ಎಲ್ಲ ನಮಗೆ ಅಂತ ಚೀಟಿ ಕೊಟ್ಟಿರ್ತಾರೆ. ನಾವು ಅಲ್ಲಿ ಹೋಗ್ಬಿಟ್ಟು ಮೇಲ್ಗಡೆ ಕಲೆಕ್ಟ್ ಮಾಡ್ಕೋಬೋದು Tirupathi ತಿಮ್ಮಪ್ಪನ ದರ್ಶನ ಎಲ್ಲ ಆದಮೇಲೆ. ಸೊ ಒಂದು 3,500 ಮೆಟ್ಲಲ್ಲ,
3,500.
3550.
3550 ಟೋಟಲ್ ಸ್ಟೆಪ್ಸ್ ಇದೆ. ನಾವು ಹತ್ತಬೇಕಾದ್ರೆ ಒಂದು 4 ಅವರ್, 4ರಿಂದ 5 ಅವರ್ ಜರ್ನಿ ಆಯಿತು.
ಎಸ್,
ಸಿಕ್ಕಾಪಟ್ಟೆ ಜರ್ನಿ ಆಯಿತು, ಮಸ್ತ್ ಎಕ್ಸ್ಪೀರಿಯನ್ಸು. ನೀವೆಲ್ಲ ಅಲ್ಲಿ ಹೋಗಿ, ನಾನು ಹೇಳೋದು ನೀವು ಬಸ್ಗೂ ಒಂದು ಚಾನ್ಸ್ ಐತಿ, ಅಂದರೆ 50 ಕಿಲೋಮೀಟರ್ಸ್ ಆಗುತ್ತೆ, ಅಷ್ಟೊಂದೇನು ಅಡ್ವೆಂಚರಸ್ ಅನ್ಸಲ್ಲ ಅದು. ನೀವು ಮೆಟ್ಲು ಹತ್ಕೊಂಡು ನಿಮ್ಮ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಮಜಾ ಮಾಡ್ಕೊಂಡು ನಾನು ಮುಂದೆ ನೀನು ಮುಂದೆ ಅಂತ ಹೇಳ್ಕೊಂಡು ಎಲ್ಲ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ಮೆಟ್ಲು ಹತ್ತಿ ಹೋಗೋದು.
ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು, ನೀವೆಲ್ಲ ಅದನ್ನು ಮಾಡೇಬೇಕು. ಸೊ ಇಷ್ಟೆಲ್ಲ ಆದಮೇಲೆ ಅಲ್ಲಿ ನಾವು ಹೋಗ್ತೀವಿ ಮೇಲ್ಗಡೆ. ಮೇಲ್ಗಡೆ ಅಂದರೆ ಸ್ಟೆಪ್ಸ್ ಹತ್ಬೇಕಾದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಕಾಡು ಪ್ರಾಣಿ ಅಂತ ಬರ್ತವೆ. ಕಾಡು ಪ್ರಾಣಿ ಅಂದರೆ ಚಿರತೆ ಆ ಥರ ಎಲ್ಲ ಬರಲ್ಲ, ಚಿರತೆ ಬರ್ತೈತಿ ಅವಾಗಂದ್ರೆ ನೈಟ್ ಬರ್ತದೆ. ಈಗ ನಾವು ನೋಡಿದಾಗೆ ಜಿಂಕೆ ಎಲ್ಲ ಇತ್ತು.
ಡೇ ಟೈಮಲ್ಲಿ ಬರಲ್ಲ ಅವು.
ಜಿಂಕೆ,
ಡೇ ಟೈಮ್ ಬರಲ್ಲ. ಆಮೇಲೆ ಜಿಂಕೆ ನೋಡಿದ್ವಿ.
ಮಂಗ ಮಂಗ
ಮಂಗಗಳು ಜಾಸ್ತಿ ಇರ್ತೈತೆ, ಅದಕ್ಕೆ ಜಾಸ್ತಿ ಹಾನಿ ಮಾಡೋಕೆ ಹೋಗ್ಬೇಡಿ. ನೀವು ತಿನ್ನೋ ಫುಡ್ಸ್ ಕೊಡಬೇಡಿ, ಯಾಕಂದ್ರೆ ಅವು ಕಾಡಿಂದ ಫುಡ್ಸ್ ಬೇರೆ ಇರ್ತೈತಿ. ನೀವು ಕರ್ದಿದ್ದ ಪದಾರ್ಥ ಇದು ಕೊಟ್ಟರೆ ಸುಮ್ಮನೆ ಅವ್ರದ್ದೆಲ್ಲ ಸುಮ್ಮ ಪ್ರಾಬ್ಲಮ್ ಆಗುತ್ತೆ. ಅದು ನಿಮಗೂ ಒಂಥರ ಫೈಟ್ ಅದು ಮಾಡೋಕೆ ಬರ್ತೈತೆ, ಅದು ನಮ್ಗೆ ಅನ್ಸಕ್ಕೆ ಬರ್ತೈತಿ. ಆಮೇಲೆ ಅಲ್ಲಿ ಹೋದ್ವಿ. ಅಲ್ಲಿ ಹೋದ ತಕ್ಷಣ ನಮ್ಮ ಒಳಗಡೆ ಹಾಗೆ ಅಲೋ ಮಾಡಲ್ಲ. ನಿಮ್ಮ ಮೊಬೈಲ್ ಅದೆಲ್ಲ ಇಸ್ಕೊತಾರೆ. ನೀವು ಆದರೂ ದರ್ಶನ ಮಾಡ್ಬೇಕಂತ ಹೇಳಿದ್ರೆ 2 ದಿನ ಬೇಕಾಗುತ್ತೆ. ಸ್ನೇಹಿತರೆ, ನಾವು ದರ್ಶನ ಮಾಡೋಕ್ಕಿಂತ ಮುಂಚೆ ಒಂದು ಇದರಲ್ಲಿ ನೋಡಿದ್ವಿ, ಯಾವುದೋ ಅವ್ರದ್ದು ಆನ್ಲೈನ್ ವೆಬ್ಸೈಟ್ ಇತ್ತೆ, ವೆಬ್ಸೈಟ್ TTD ಅಂತೇಳಿ, Tirupathi ತಿರುಮಲ ದರ್ಶನಂ ಅಂತೇಳಿ ವೆಬ್ಸೈಟ್ ಐತೆ. ಅದರಲ್ಲಿ ನಮ್ಗೆ ಫ್ರೀ ದರ್ಶನ ಅಂದ್ರೆ, ಫ್ರೀ ದರ್ಶನ ಅಂದ್ರೇನು ಡೈರೆಕ್ಟ್ ಎಂಟ್ರಿ ಇರ್ತೈತೆ ನಮ್ಗೆ. ಆ ಡೈರೆಕ್ಟ್ ಎಂಟ್ರಿನೂ ಸಿಕ್ಕಾಪಟ್ಟೆ ರಶ್ ಇರ್ತೈತಿ.
ರಶ್ ಇರ್ತದೆ.
ನಾವು ಎಷ್ಟು ಫೆಬ್ರವರಿ ಹೋಗಿದ್ವು, ಫೆಬ್ರವರಿ ಹೋಗಿದ್ವಿ. ಅವಾಗ ನಾವು ಚೆಕ್ ಮಾಡಿದ್ವಿ, ವೆಬ್ಸೈಟಲ್ಲಿ ಚೆಕ್ ಮಾಡಿದ್ವಿ, ಏಪ್ರಿಲ್ವರೆಗೂ ಪೂರ್ತಿ
ಏಪ್ರಿಲ್ವರೆಗೂ ಫುಲ್ ಫುಲ್.
ಟಿಕೆಟ್ ಫುಲ್ ಆಗಿರುತ್ತೆ.
ಅಂದರೆ ಪೂರ್ತಿ ಫುಲ್ ಪೂರ್ತಿ ರೆಡ್ ಆಗಿಬಿಟ್ಟಿತ್ತು. ನಾವು ಇನ್ನೇನು ಮಾಡೋಕ್ಕಾಗಲ್ಲ, ಇನ್ನು ಕ್ಯೂ ಅಲ್ಲೇ ನಿಂತ್ಕೊಂಡು ಹೋಗ್ಬೇಕಂತೇಳಿ ನೋಡಿದ್ವಿ. ನಮ್ಗೆ ಅಷ್ಟೊಂದು ಕ್ರೈಟೀರಿಯಾ ಗೊತ್ತಿರಲಿಲ್ಲ ಕರೆಕ್ಟಾಗಿ, ನಿಮ್ಗೆ ನಿಜ ಹೇಳ್ಬೇಕಂದ್ರೆ. ಹೋದ್ವಿ ಒಳಗಡೆ ಹೋದ ತಕ್ಷಣ ಅಲ್ಲಿ ID card full strict check ಆಗುತ್ತೆ. ನೀವೇನೋ ಇಲ್ಲಿ ಮುಂದೆ ರಶ್ ಇರ್ತೈತಿ, ನಾವೆಲ್ಲ ತಪ್ಪಿಸ್ಕೊಂಡು ಹೋದ್ವಿ.
ಬಿಟ್ಟು ದರ್ಶನ ಸಿಕ್ತಂತ ಹೋದ್ವಿ ಒಳಗಡೆ. ಆದರೆ ಇನ್ನೊಂದು ಏನು ಮಾಡಿ ಅಲ್ಲಿ ಮೇನ್ ಅವ್ರು ನೀವು ಆನ್ಲೈನ್ ಏನು ಟಿಕೆಟ್ ತೆಗ್ಸ್ಕೊಂಡಿರ್ತಲ್ಲ ಪಾಸ್, ಆ ಪಾಸ್ ತೋರಿಸ್ಬೇಕು ಅವ್ರಿಗೆ. ಆಮೇಲೆ ಎಷ್ಟು ಜನ ಇದ್ದೀರಾ, ಆಮೇಲೆ ನಿಮ್ಮ ಆಧಾರ್ ಕಾರ್ಡು ಸಮೇತ ಎಲ್ಲ ವೆರಿಫೈ ಮಾಡಿ ಬಿಡ್ತಾರೆ. ಆದರೆ ನಮಗೆ ಗೊತ್ತಾಯಿತು ಇದೇನು ಕೆಲಸ ಆಗಲ್ಲ ಅಂತ ಹೇಳ್ಬಿಟ್ಟು. ಆದರೆ ನಾವು ಆಲ್ರೆಡಿ ಫೋನ್ ಸಬ್ಮಿಟ್ ಮಾಡಿಬಿಟ್ಟಿದ್ದೆವು. ಇದೊಂದು ಹೇಳ್ತೀನಿ, ನಿಮ್ಗೆ ಆಲ್ರೆಡಿ ಫೋನ್ ಸಬ್ಮಿಟ್ ಮಾಡಿಬಿಟ್ಟಿದ್ದೆವು. ನಾವು Vijayapura ದಿಂದ Tirupathi ತಿರುಮಲ ದರ್ಶನ ಮಾಡ್ಕೋಬೇಕಂತಲೇ ಬಂದಿದ್ವಿ. ಒಂದಿನ ಆಗಲಿ 2 ದಿನ ಆಗಲಿ ಅಂತ ಅಂತ ಅಣ್ಣ ಹೇಳಿದರು, ನಾನು ಹೇಳಿದ್ರು ಟ್ರೈನಲ್ಲಿ ಸಿಗ್ತಾರೆ ಅಂತ ಹೇಳಿದರು. ನಾವು ಮುಗಿಸ್ಕೊಂಡೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಾವು ಆಲ್ರೆಡಿ ಫೋನ್ ಸಬ್ಮಿಟ್ ಮಾಡಿಬಿಟ್ಟಿದ್ವಿ. ನಾವು ಪೇರೆಂಟ್ಸ್ ಹೇಳಿರಲಿಲ್ಲ ಮನೆಯಲ್ಲಿ. ಅವರಂದರು ಇದು ಪಾಸ್ ಅಂತೂ ಸಿಗಲಿಲ್ಲ ನಮಗೆ, ಫ್ರೀ ದರ್ಶನಕ್ಕೆ 2 ದಿನ ವೇಟ್ ಮಾಡ್ಬೇಕಂತ ಹೇಳಿದ್ರು. ಮೊದಲೇ ಹೋಗಿರೋದು ಜಾಗ ಹೊಸದು, ಮನೇಲಿ ಹೇಳಿರಲಿಲ್ಲ ನಾವು, ಮನೇಲಿ ಹೇಳಿರಲಿಲ್ಲ.
ಮನೆಯಲ್ಲಿ ಹೇಳಿರಲಿಲ್ಲ.
ನಾವು ಇನ್ನೇನು ಮಾಡೋದಪ್ಪ ಅಂತ ಹೇಳ್ಬಿಟ್ಟು ಅಷ್ಟೊಂದೇನು ಈ ದರ್ಶನ ಆಯ್ತು ಇಲ್ಲೇ ಸಾಕಂತ ಹೇಳ್ಬಿಟ್ಟು, ಯಾಕಂದರೆ ನಾವು ಮನೇಲಿ ಏನು ಇನ್ಫಾರ್ಮ್ ಮಾಡ್ದೇ 2 ದಿನಗಟ್ಟಲೆ ನಾವು ಅವ್ರ ಜೊತೆ ಮನೆಯವ್ರ ಜೊತೆ ಕಾಂಟ್ಯಾಕ್ಟ್ ಇರಲಿಲ್ಲ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಅವರು ಗಾಬರಿ ಆಗೋದು ಸಹಜ. ಅದಕ್ಕೆ Tirupathi ತಿಮ್ಮಪ್ಪ ಇನ್ನೊಂದು ಸತಿ ಎಲ್ಲ ಈ ಕ್ಲಿಯರಾಗಿ ಮಾಹಿತಿ ತಿಳ್ಕೊಂಡು ಇನ್ನೊಂದು ಸತಿ ಬರ್ತೀವಪ್ಪ ಅಂತ ಹೇಳ್ಬಿಟ್ಟು ನಿಮಗೆ ವರಾಂಡದಲ್ಲಿ ಅಷ್ಟು ತೋರಿಸಿದೆ ನಮಗೆ ಎಲ್ಲೆಲ್ಲಿ ಅನ್ನದಾಸೋಹ ಅಂದರೆ ಎಲ್ಲೆಲ್ಲಿ ಕೊಡ್ತಾರೆ, ಆಮೇಲೆ ರಥೋತ್ಸವ. ನಾ ಇನ್ನೊಂದು ಅವಾಗ ರಥೋತ್ಸವ ಮಾಡೋ ಟೈಮಲ್ಲಿ ಫೋನ್ ಇನ್ನೂ ಇಸ್ಕೊಂಡಿರಲಿಲ್ಲ ನಾವು, ಅದೊಂದು ಮಿಸ್ ಆಯ್ತು, ನಿಮಗೆ ತೋರಿಸ್ಬೇಕಾಗಿತ್ತು, ತೋರಿಸಿರಲಿಲ್ಲ. ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಹಾಕಿರ್ತೀನಿ, Tirupathi ಹೋಗಿದ್ದೆ ಅಲ್ಲಿ ಇರ್ತೈತೆ ವೀಡಿಯೋ, ನೋಡ್ಕೊಂಬರ್ರಿ. ಆಮೇಲೆ ನೆಕ್ಸ್ಟ್ ನಾವು Tirupathi ಯಿಂದ ಎಲ್ಲ ಮುಗಿಸ್ಕೊಂಡು Tirupathi ಬಿಡೋದು ದರ್ಶನ ಮುಗಿಸ್ಕೊಂಡು ರಾತ್ರಿ ಆಯಿತು, ನೈಟ್ ಆಯಿತು.
ಎಸ್.
ಮೇಲ್ಗಡೆ ತಿರುಮಲೆಯಿಂದ ಕೆಳಗಡೆ Tirupathi ಬಂದ್ವಿ. ಇನ್ನೇನು ಮಾಡಿದೆ, ಇನ್ನೆಲ್ಲೂ ಟ್ರೈನ್ ಅಷ್ಟೊಂದು ಇರಲಿಲ್ಲ. ನಾವು ನೆಕ್ಸ್ಟ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಟ್ರೈನ್ ಇರಲಿಲ್ಲ. ಆವಾಗ ನಾವು ಅಲ್ಲೇ ಒಂದು ಐಡಿಯಾ ಮಾಡಿಬಿಟ್ಟು Tirupathi ಒಳಗಡೆನೆ ಒಂದು ಲಾಡ್ಜ್ ಬುಕ್ ಮಾಡಿಕೊಂಡು ಅಲ್ಲೇ ನೈಟ್ ಸ್ಟೇ ಮಾಡಿದ್ವಿ. ಅವರು 1200 ಅಂತ ಹೇಳ್ತಾಯಿದ್ರು, 2 ಪರ್ಸನ್ 1200, ನಾವಿದ್ದಿದ್ದು 4 ಜನ. ನಾವು ಸ್ಟೂಡೆಂಟ್ಸ್ ಇದ್ದೀವಿ ಸರ್, ಈ ಥರ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಅಂಕಲು ಚಲೋ ಇದ್ದರು. ಅಲ್ಲಿ ನೀವು ಬಸ್ ಸ್ಟ್ಯಾಂಡ್ ಹಿಂದೆಯೇ ಒಂದು ಲಾಡ್ಜ್ ಇದೆ, ಸಿಕ್ಕಾಪಟ್ಟೆ ಇದೆ. ಅದರಲ್ಲಿ ನೋಡ್ಬಿಟ್ಟು ಯಾವ್ದು ಚಲೋ ನಿಮಗೆ ಯಾವ್ದು ಸರಿ ಅನಿಸುತ್ತೆ ಅದು ಮಾಡ್ಕೊಳ್ರಿ. 4 ಜನ ಸೇರಿ 1000 ರುಪೀಸ್ ಬುಕ್ ಮಾಡ್ಕೊಂಡ್ವಿ. ಅಲ್ಲೇ ನೈಟ್ ಸ್ಟೇ ಇದ್ದು ನಮ್ಮ ಮೊಬೈಲ್ನೆಲ್ಲ ಚಾರ್ಜ್ ಇರಲಿಲ್ಲ, ಚಾರ್ಜ್ ಹಾಕ್ಕೊಂಡು ಆಮೇಲೆ ಊಟ ಅಲ್ಲೇ ಮಾಡಿಕೊಂಡು ಆಮೇಲೆ ಫ್ರೆಶ್ ಅಪ್ ಆದ್ವಿ. ಬೆಳಗ್ಗೆ ಎದ್ದ ತಕ್ಷಣ ನಾವೇನು ಡಿಸೈಡ್ ಮಾಡ್ಕೊಂಡ್ವಿ, ಅಲ್ಲೇ ನೆಕ್ಸ್ಟ್ ಡೇ ಅಲ್ಲೇ ಅಕ್ಕಪಕ್ಕ ಎಲ್ಲರೂ ದೇವಸ್ಥಾನ ಎಲ್ಲ ನೋಡ್ಕೋಬೇಕು. ಅಲ್ಲಿ ಪಕ್ಕದಲ್ಲಿರುವಂಥ ಗೋವಿಂದರಾಜು ಅಂತ ಟೆಂಪಲ್ ಇದೆ, Govindaraju temple ನೋಡ್ಕೊಳ್ರಿ. ಆಮೇಲೆ ನೆಕ್ಸ್ಟ್ Isckon ಟೆಂಪಲ್ ಇದೆ, Isckon ಟೆಂಪಲ್ ಸಖತ್ತಾಗಿದೆ, ನೀವು ಮಸ್ಟ್ ವಿಸಿಟ್ ಪ್ಲೇಸ್ ಅದು. ನಾನು ಆಂಧ್ರದಲ್ಲಿ ಹೇಳ್ಬೇಕಂದ್ರೆ, ಅಂದರೆ Tirupathi ಲಿ ಮೇನ್. ಆಮೇಲೆ ಅಲ್ಲಿ Isckon ಟೆಂಪಲ್ ಒಂದು kapilateertha ಅಂತ ಬರುತ್ತೆ.
kapilateertha.
Isckon ಟೆಂಪಲ್ ಆದಮೇಲೆ ಒಂದು 5 ಕಿಲೋಮೀಟ್ರ್ ಅಷ್ಟೇ ಈಸ್ಟ್ ಎಲ್ಲ ನಾರ್ತ್ಗೆ ಒಂದು ಇರುತ್ತೆ. ಅವ್ರು ಹೇಳ್ತಾರೆ ಸ್ನೇಹಿತರೆ, ಒಂದು 10-12 ಜಾಗ ತೋರಿಸ್ತೀನಿ ಅಂತ ಹೇಳ್ತಾರೆ. ಅದರಲ್ಲಿ ಅದಕ್ಕೆ ಒಂದು 1200 ರುಪೀಸ್ ಒಂದು ಪ್ಯಾಕೇಜ್ ಹೇಳ್ತಾರೆ. ಅದು ನಮಗೇನು ಅಷ್ಟೊಂದು ಸರಿ ಅನಿಸಿಲ್ಲ. ಅಲ್ಲಿ ಯಾವ್ದು ಮೇನ್ ಇರುತ್ತೆ ಅದನ್ನು ನಾವು ನೋಡ್ಕೋಬೋದು. kapilateertha ಅಂತೇಳಿ ಒಂದು ಬ್ಯೂಟಿಫುಲ್ ಪ್ಲೇಸ್ ಇದೆ. ಅಲ್ಲಿ ಅಂದರೆ ಮೇಲ್ಗಡೆಯಿಂದ ಫಾಲ್ಸ್ ಥರ ಇದೆ, ಅಲ್ಲೆಲ್ಲ ಶಿವಂದು ಒಂದು ಲಿಂಗ ಐತೆ, ಅಲ್ಲೂ ನೀವು ಆರಾಮಾಗಿ ನೋಡ್ಕೊಂಬನ್ನಿ. ಮಸ್ಟ್ ವಿಸಿಟ್ ಪ್ಲೇಸ್ ಅದನ್ನು, ಸೂಪರಾಗೈತೆ. ಇಷ್ಟೆಲ್ಲ ಮುಗಿಸ್ಕೊಂಡು ಸಾಯಂಕಾಲ ಬರ್ತೀವಿ. ಸಾಯಂಕಾಲ ಅಲ್ಲೇ Tirupathi ಜಂಕ್ಷನಿಂದ ಒಂದು ಟ್ರೈನ್ ಬರುತ್ತೆ. ನಾವಲ್ಲಿ ನೆಕ್ಸ್ಟ್ ಪ್ಲೇಸ್ ಹೋಗ್ಬೇಕಾಗಿದ್ದು Srisailam ಚೆನ್ನಮಲ್ಲಿಕಾರ್ಜುನ. ನಮ್ಮ ಭಾರತದೊಳಗಿರೋ 12 ಜ್ಯೋತಿರ್ಲಿಂಗದೊಳಗೂ ಅದು ಒಂದು, ಅಂದರೆ ಸೆಕೆಂಡ್, ಅದು ಸೆಕೆಂಡ್ ಜ್ಯೋತಿರ್ಲಿಂಗಕ್ಕೆ ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡ್ಕೊತೀವಿ.
ಅದು ಲಾಸ್ಟ್ ನೈಟ್ ಹೋಗ್ಬೇಕಾಗಿರುತ್ತೆ, ಸ್ವಲ್ಪ ಟ್ರೈನ್ ಹೆಚ್ಚು ಕಮ್ಮಿಯಾಗಿ ಮಿಸ್ ಆಗುತ್ತೆ, ಅದು ಅಲ್ಲೇ ಇರ್ತೀವಿ. ಶ್ರೀಶೈಲ ಮಲ್ಲಿಕಾರ್ಜುನಕ್ಕೆ ಹೋಗ್ತೀವಿ. ಅಲ್ಲಿ ಡೈರೆಕ್ಟ್ ಟ್ರೈನ್ ಇಲ್ಲ, ಆದರೆ ಮರ್ಕಾಪುರ್ ರೋಡ್ ಅಂತೇಳಿ ಒಂದು ಸ್ಟೇಷನ್ ಐತಿ, ಮರ್ಕಾಪುರ್ ರೋಡ್ಗೆ ಹೋಗ್ಬೇಕಾಗುತ್ತೆ.
ಎಸ್.
ಮರ್ಕಾಪುರ್ ರೋಡಿಂದ Srisailam ಅಂತ ಒಂದು ಅಲ್ಲೇ ಊರು ಬರುತ್ತೆ. ನಾವು ನಮ್ಮ ಕಡೆ ಎಲ್ಲ ಉತ್ತರ ಕನ್ನಡ ಭಾಗದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಶ್ರೀಶೈಲ ಅಂತೀವಿ, ಆ ಕಡೆ Srisailam ಅಂತ ಊರ ಹೆಸರು. ಮರ್ಕಾಪುರ್ ರೋಡಿಂದ 3 ಅವರ್ ಜರ್ನಿ ಆಗುತ್ತೆ. ನೀವು ಅಂದರೆ ಬಸ್ಸಿಗೆ ಹೋಗ್ಬೇಕಾಗುತ್ತೆ.
84 kilometre.
84 kilometres 3 hour ಬಸ್ಸಿಗೆ ಹೋಗ್ಬೇಕಾಗುತ್ತೆ. ಅಲ್ಲಿ ಶ್ರೀಶೈಲಮಿಂದ ಅಲ್ಲಿ ಕೆಳಗಡೆ ಫಸ್ಟ್ ನಾವು ಹೋಗಿದ್ದು ಪಾತಾಳಗಂಗೆ. ನೀವು ಯಾರ್ಯಾರು ಶ್ರೀಶೈಲಕ್ಕೆ ಹೋಗಿರ್ತಾರೆ ನಿಮಗೆಲ್ಲ ಗೊತ್ತಿರ್ತೈತಿ, ಆದರೂ ಹೇಳ್ತೀನಿ ನಮ್ಮ ಜರ್ನಿ ಹೇಳ್ತಿರ್ತೀನಿ ಯಾವ ರೀತಿ ಅಂತ. ಪಾತಾಳಗಂಗೆ ಹೋಗಿ ಫ್ರೆಶ್ ಅಪ್ ಎಲ್ಲ ಆದ್ವಿ, ಸ್ನಾನ ಮುಗಿಸ್ಕೊಂಡು ಆಮೇಲೆ ನೆಕ್ಸ್ಟ್ ದೇವಸ್ಥಾನ ಕಡೆ ಹೊರಟ್ವಿ ಆಟೋದಲ್ಲಿ.
ಹ್ಞೂ.
ಆಟೋದಲ್ಲಿ ಬಂದ್ವಿ. ಅವರು ಒಂದು ಎಷ್ಟು ಮನುಷ್ಯಕ್ಕೆ 20-20 ರುಪೀಸ್ ಹೇಳ್ತಾರೆ, ಜಾಸ್ತಿ ಏನಿಲ್ಲ. ಆಮೇಲೆ ಅಲ್ಲಿನೂ ಅಷ್ಟೇ ನೋಡಿ, ಯಾವುದೇ ಒಂದು ದೇವಸ್ಥಾನ ಹೋಗ್ತೀವಲ್ಲ, ದೇವಸ್ಥಾನ ಒಳಗಡೆ ಹೋಗ್ಬೇಕಾದ್ರೆ ಫೋನ್ಸ್ ಯಾವ್ದು ಅಲ್ಲಿ ಇರಲ್ಲ. ನಮ್ಗೆ ಅದೊಂದು ಬೇಜಾರಾಯ್ತು ಸಖತ್ತು. ನಾವು ಹೋಗ್ಬೇಕಾದ್ರೆ ನಿಮಗೆಲ್ಲ ಆಡಿಯನ್ಸ್ಗೆಲ್ಲ ತೋರಿಸ್ಬೇಕಂತ ಅಂದ್ಕೊಂಡಿದ್ವಿ, ಆದರೂ ಅಲ್ಲಿ ನೋಡೋಕ್ಕಾಗಲಿಲ್ಲ. ಆದ್ರೆ ನಾನು ಹೇಳಿದ್ದೀನಿ ಒಳಗಡೆ ಯಾವ ರೀತಿ ಇದೆ ಅಂತ. ಅಲ್ಲಿ Govindaraju temple ಒಳಗಡೆನೂ ಒಂದು ಮೂರ್ತಿ ಇತ್ತು ಅಷ್ಟೇ, ಅಂದರೆ ಲಿಂಗ ಇತ್ತು. ಇಲ್ಲಿ ಜ್ಯೋತಿರ್ಲಿಂಗ ಒಳಗಡೆ ಎಲ್ಲ ಕಡೆ ನಮ್ಮ ಭಾರತ 12 ಜ್ಯೋತಿರ್ಲಿಂಗ ಅದೆಲ್ಲ, 12 ಜ್ಯೋತಿರ್ಲಿಂಗ ಒಂದೊಂದು ಪ್ಲೇಸಲ್ಲೂ ಲಿಂಗನೇ ಇದೆ. ಆದರೆ ಅದಕ್ಕೆ ವಿಭಿನ್ನ ವಿಭಿನ್ನ ಒಂದು ಇತಿಹಾಸ ಐತಿ, ವಿಭಿನ್ನ ವಿಭಿನ್ನ ಒಂದು ಪೂಜೆಗಳನ್ನ ಮಾಡ್ತಾರೆ. ಈ ಒಂದು ಜ್ಯೋತಿರ್ಲಿಂಗದಲ್ಲಿ ಶ್ರೀಶೈಲ ಚನ್ನಮಲ್ಲಿಕಾರ್ಜುನ ಇದು ಎರಡನೇ ಜ್ಯೋತಿರ್ಲಿಂಗ. ಇದು ಒಂದು ಸಣ್ಣದು ಒಂದು ಲಿಂಗ ಐತಿ. ಲಿಂಗಕ್ಕೊಂದು ಹಾವಿನ ಹೆಡೆ ಥರ ಒಂದು ಬಂಗಾರದ ಅನ್ಕೋತೀನಿ, ಬಂಗಾರದ ಮಾಡಿಸಿದಾರೆ ಅವರು. ಅದಕ್ಕೆ ಸಹಸ್ರಾರು ಸಂಖ್ಯೆಯಿಂದ ಭಾರತದ ಎಷ್ಟೋ ಕೋಟಿ ಜನ ಅಲ್ಲಿ ಬಂದು ವಿಸಿಟ್ ಮಾಡ್ಕೊಂಡು ಹೋಗ್ತಾರೆ. ನಾವು ಇನ್ನೊಂದು ಹೇಳಿದ್ ಮರ್ತಿದ್ದೆ, Tirupathi ಒಳಗೆ ಲಾಡು ಸಿಕ್ಕಾಪಟ್ಟೆ ಮಸ್ತಾಗಿರುತ್ತೆ. ನೀವು Tirupathi ಗೆ ಯಾರು ಬಂದಿರ್ತಾರಲ್ಲ, ಲಾಡು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಎಷ್ಟೇ ಇರಲಿ, ಒಂದು 50 ರುಪೀಸ್ ಇದೆ ಒಂದು ಲಾಡುಗೆ, ಪರ್ ಲಾಡು 50 ರುಪೀಸ್.
ಒಂದು 200.
ಒಂದು ಅರ್ಧ ಕೆಜಿ ಇದ್ದಿದ್ದು 50 ರುಪೀಸ್ ಅಲ್ಲ, ಏನು ಪಾವು ಕೆಜಿ ಅಂದರೆ 250 ಗ್ರಾಮ್ಸ್ ಇದ್ದಿದ್ದು 50 ರೂಪಾಯಿ.
ಹಾಂ ಹಾಂ, ಪಾವು ಕೆಜಿ ಇದ್ದದ್ದು. ಹ್ಞೂ.
ಆಮೇಲೆ ಅರ್ಧ ಕೆಜಿ ಇದ್ದಿದ್ದು 200 ರುಪೀಸ್ ಇರುತ್ತೆ.
200.
ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಯಾರ್ಯಾರು ಹೇಳಿರ್ತಾರೆ ನಿಮಗೆ ನಾನು Tirupathi ಹೋಗ್ತೀನಿ ಅಂತ ಅವ್ರು ಫೋನ್ ಮಾಡಿ ಹೇಳಿಬಿಟ್ಟಿರ್ತಾರೆ, ನಾನು ಬರ್ಬೇಕಾದ್ರೆ ಲಾಡು ತೊಗೊಂಬ ಅಂತ.
ಹ್ಞೂ.
ಅವಾಗ ನೀವು ಲಾಡು ತೊಗೊಂಡೋಗಿ ಅವ್ರಿಗೂ ಸ್ವಲ್ಪ ಬೇಜಾರು ಮಾಡಿಸ್ಬೇಡಿ. ಸೊ ಅಲ್ಲಿಂದ ನಾವು ಶ್ರೀಶೈಲ ಚನ್ನಮಲ್ಲಿಕಾರ್ಜುನ ನೋಡಿಕೊಂಡು ಆಮೇಲೆ ಬಂದ್ವಿ. ಬಂದ ತಕ್ಷಣ ನಮಗೆ ನೆಕ್ಸ್ಟ್ ನಮ್ದು ಇದ್ದಿದ್ದು Mantralaya.
Mantralaya. ಹ್ಞೂ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರು ಮೇನ್. ನಾನು ಚಿಕ್ಕ ವಯಸ್ಸಿಂದನೂ ಅದೇ ಆಸೆ ಇತ್ತು, ನಮ್ಮ ಫ್ರೆಂಡ್ಸ್ಗೂ ನಾನು ಅದೇ ಹೇಳಿದ್ದೆ, ಫಸ್ಟ್ Mantralaya ಕ್ಕೆ ಹೋಗ್ಬಿಟ್ಟು ಮತ್ತೆ ಬೇರೆ ಕಡೆ ಹೋಗೋಣ ಅಂತ. ಅವರು ಸಿಕ್ಕಾಪಟ್ಟೆ ಕೋಆಪ್ರೇಟ್ ಮಾಡಿದ್ರು.
ಹ್ಞೂ.
Mantralaya ಮುಗಿಸ್ಕೊಂಡು ಅಲ್ಲಿ ಫಸ್ಟ್ ನಾವು ಮರ್ಕಾಪುರ ಅಂದರೆ 3 ಅವರ್ಸ್ ಹೋಗಿದ್ವಲ್ಲ, ಮತ್ತು 3 ಅವರ್ಸ್ ಬ್ಯಾಕ್ ಮರ್ಕಾಪುರ ರೋಡ್ಗೆ ಬಂದ್ವಿ. ಮರ್ಕಾಪುರ ರೋಡಿಂದ ಯರ್ಗುಂಟ್ಲ ಅಲ್ಲ, ಯರ್ಗುಂಟ್ಲ ಜಂಕ್ಷನ್ಗೆ ವಾಪಸ್ ಬರ್ಬೇಕಾಗುತ್ತೆ.
Nerguntla junction.
ಡೈರೆಕ್ಟ್ Srisailam ಟ್ರೈನ್ ಇಲ್ಲ ಎಲ್ಲಿಂದ, ಮರ್ಕಾಪುರ ರೋಡಿಂದ ನೀವು ಶ್ರೀಶೈಲಕ್ಕೆ ಬರ್ಬೇಕಾದ್ರೆ ಯರ್ಗುಂಟ್ಲ ಬಂದು ಟ್ರೈನ್ ಚೇಂಜ್ ಮಾಡ್ಕೋಬೇಕಾಗುತ್ತೆ.
ಹ್ಞೂ.
ಟ್ರೈನ್ ಚೇಂಜ್ ಮಾಡ್ಕೊಂಡಿದ್ರೆ ಯರ್ಗುಂಟ್ಲಿಂದ Mantralaya ಕ್ಕೆ, ಮಂತ್ರಾಲಯಂ ರೋಡ್ ಅಲ್ಲಿ ಟ್ರೈನ್ ಇದೆ.
ಹ್ಞೂ. ಹ್ಞೂ. ಹ್ಞೂ.
ಅಲ್ಲಿ ಒಂದು 10 ಕಿಲೋಮೀಟರ್ಸ್ ಆಗುತ್ತೆ ರಾಯರ ದೇವಸ್ಥಾನದಿಂದ ಆಮೇಲೆ Mantralaya, ಇದು Mantralaya ಸ್ಟೇಷನ್ಗೆ.
ಹ್ಞೂ.
ಅಲ್ಲಿ ಬರಬೇಕಾಗುತ್ತೆ. ಪರ್ ಹೆಡ್ 50-50 ರುಪೀಸು, 50-50 ರುಪೀಸ್ ಅಷ್ಟು ವರ್ತ್ ಇದೆ. ಯಾಕಂದರೆ 10-15 ಕಿಲೋಮೀಟ್ರ್ ಬರಬೇಕಾಗುತ್ತೆ ಅವರು.
ಹ್ಞೂ.
ನಾವು ಬಂದ್ವಿ. ಬಂದ ತಕ್ಷಣ ಅಲ್ಲಿ ಬೆಳಗ್ಗೆನೇ ಟ್ರೈನ್ ಇತ್ತು ನಮಗೆ, 4:30ಗೆಲ್ಲ ಬಂದು ಇಳಿದ್ವಿ. ಅಲ್ಲಿ ನಿಮಗೆ ಬಿಸಿನೀರಿನ ಫೆಸಿಲಿಟಿ ಎಲ್ಲ ಇದೆ. ನಾನು Mantralaya ದ ಟೂರ್ ಮಾಡಿದ್ದು, Srisailam ಟೂರ್ ಮಾಡಿದ್ದೆಲ್ಲ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ, ಎಲ್ಲ ನೋಡ್ಕೊಳ್ಳಿ. ಆಮೇಲೆ ರಾಯರ ದರ್ಶನ ನೀವು ಪಂಚೆ ಹಾಕೋಬೇಕಾಗುತ್ತೆ. ಪ್ಯಾಂಟ್ ಇದ್ದರೆ ಬಿಡಲ್ಲ, ಶರ್ಟ್ ಇದ್ದರೆ ಬಿಡಲ್ಲ, ನಿಮ್ಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪಂಚೆ, ಆಮೇಲೆ ನಿಮ್ಗೆ ಒಂದು ಶಲ್ಯ ಇದ್ದರೆ ಸಾಕು, ರಾಯರ ದರ್ಶನ ಬಿಡ್ತಾರೆ. ನಮ್ಮ ಪುಣ್ಯ ಏನಪ್ಪ ಅಂತಂದರೆ ನಾವು ಬೆಳಗ್ಗೆ ಹೋಗಿದ್ವಿ. ರಾಘವೇಂದ್ರ ಸ್ವಾಮಿಗಳು ಅವ್ರದ್ದು ಏನಿರುತ್ತೆ Mantralaya ದಲ್ಲಿ ಒಂದು ದಿನ ಪೂರ್ತಿ ಕಳಿಬೇಕಂತೇಳಿ ಮೊದಲೇ ಡಿಸೈಡ್ ಮಾಡ್ಕೊಂಡು ಹೋಗಿದ್ವಿ. ಬೆಳಗ್ಗೆ Mantralaya ರಾಯರ ದರ್ಶನ ಮಾಡ್ಕೊಂಡ್ವಿ. ಆಮೇಲೆ 150 ರುಪೀಸ್ದು ಪರ್ ಹೆಡ್, ಅಂದರೆ 4 ಜನ ಇದ್ವಲ್ಲ, 150 150 150. ಅಲ್ಲೊಂದು 5 ಪ್ಲೇಸ್ ತೋರಿಸ್ತಾರೆ ನಿಮಗೆ. ಫಸ್ಟು ಅಭಯಾಂಜನೇಯ ಅನ್ನೋ ಒಂದು ದೇವಸ್ಥಾನ, ಅಭಯಾಂಜನೇಯ ಮುಗಿಸ್ಕೊಂಡು ಆಮೇಲೆ ಬೆಚ್ಚಲೆ ರಾಯರು ವಾಸಿಸ್ತಿದ್ದಂಥ ಸ್ಥಳ, ಮಲ್ಕೊತಿದ್ದಂಥ ಸ್ಥಳ, ಅದು ನೋಡಿ ನಾವು ಧನ್ಯ ಆದ್ವಿ. ಈಗೂ ಅವ್ರ ಸ್ಥಳ ಮಲ್ಕೊತಿದ್ದ ಜಾಗ ನಾವೆಲ್ಲ ನೋಡಿದೀವಿ ಅಂತ ಹೇಳ್ಬಿಟ್ಟು.
ನೋಡಿದೆವು.
ಆಮೇಲೆ ರಾಯರೇ ಒಂದು ಜಾದು, ಅಂದರೆ ಜಾದು ಅನ್ನೋಕ್ಕಿಂತ ಪವಾಡ ಮಾಡಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ ಅಲ್ಲಿ ನಾಗರಹಾವು ಶಿಲೆಯಾದ ಒಂದು ಕತೆ ಕೂಡ ಇದೆ. ಅಲ್ಲಿ ನಾವು ಹೋದಾಗ ಒಬ್ಬರು ಸ್ವಾಮಿಗಳಿದ್ರು, ಅವರು ಹೇಳಿದ್ದಾರೆ, ನಾನು ಕೆಳಗಡೆ ವೀಡಿಯೋದಲ್ಲಿ ಹಾಕಿರ್ತೀನಿ ನೋಡ್ಕೊಳ್ಳಿ. ಅಲ್ಲಿಂದ ಒಂದು ಇದು ಇದೆ, ಏನಪ್ಪ, ಪಂಚಮುಖಿ ಆಂಜನೇಯ.
ಹ್ಞೂ
ಪಂಚಮುಖಿ ಆಂಜನೇಯಕ್ಕೆ ಹೋಗಿದ್ವಿ. ಅಲ್ಲಿ ಒಂದು ಪುಷ್ಪಕ ವಾಮನ ಇಳಿದಂಥ ಜಾಗ ಕೂಡ ಇದೆ. ಆಮೇಲೆ ನಮ್ಮ ಆಂಜನೇಯ ಸ್ವಾಮಿ ಯೂಸ್ ಮಾಡ್ತಂಥ ಪಾದುಕೆಗಳನ್ನ ಸಹಿತ ಇದೆ. ಆಮೇಲೆ ಇದುವರೆಗೂ ಹೊರಗಡೆ ಎಲ್ಲೂ ಅಂದರೆ ಪಂಚಮುಖಿ ಆಂಜನೇಯ ಒಳಗಡೆ ಒಂದು ಅಲ್ಲಿ ಇನ್ನೊಂದು ರಾಘವೇಂದ್ರ ಸ್ವಾಮಿಗಳು ಸತತ 12 ವರ್ಷಗಳ ಕಾಲ ಅಲ್ಲ, 12 ವರ್ಷಗಳ ಕಾಲ ಧ್ಯಾನ ಮಾಡಿದ್ರಂತೆ ಅಲ್ಲಿ ಬಂದು.
ಹ್ಞೂ
Mantralaya ದಿಂದ ಪಂಚಮುಖಿ ಆಂಜನೇಯ ಸುಮಾರು ಒಂದು 10-12 ಕಿಲೋಮೀಟ್ರ್, 10-12 ಅಂದರೆ 15-20 ಕಿಲೋಮೀಟ್ರ್ ದೂರ ಇದೆ. ಅಲ್ಲಿ ಬಂದು ಧ್ಯಾನನ ಮಾಡಿಕೊಂಡು, ಧ್ಯಾನ ಮಾಡಿದಾಗ ಅವ್ರಿಗೆ ಆಂಜನೇಯ ಸ್ವತಃ ಆಂಜನೇಯನೇ ಅವ್ರಿಗೆ ದೃಷ್ಟಾಂತ ಕಾಣಿಸಿದ್ದಾನೆ. ಅದೆಲ್ಲ ಒಂದು ಇತಿಹಾಸ ಇದೆ. ಆ ಕಲ್ಲಿನ ಬಂಡೆ ಮೇಲೆ ಅದನ್ನು ರೂಪಿಸಿದ್ದಾರೆ. ನೀವು ಆ ಕಡೆ ಹೋದ್ರಿ ಅಂತ ಹೇಳಿದ್ರೆ ಮಸ್ಟ್ ವಿಸಿಟ್ ಪ್ಲೇಸ್ ಇದು Mantralaya.
ಹ್ಞೂ
Mantralaya ಅಂತ ನಾವಂತರೂ ಬೆಳಗ್ಗೆ ಅಲ್ಲಿ ದರ್ಶನ ಮಾಡಿಕೊಂಡು ಅಲ್ಲಿ ದಾಸೋಹ ಇತ್ತು, ದಾಸೋಹ ಮುಗಿಸ್ಕೊಂಡು ಈ ಕಡೆ ಬಂದ್ವಿ. 2 ಸತಿ ದಾಸೋಹ ಇತ್ತು, ನಾವು 2 ಸತಿ ದಾಸೋಹ ಮುಗಿಸ್ಕೊಂಡು ಆಮೇಲೆ ಸಾಯಂಕಾಲನೂ ಬಂದ್ವಿ.
ಎರಡು ಸಲ ದರ್ಶನನೂ ಮಾಡ್ಕೊಂಡೀವಿ ಅಲ್ಲೇ ಮಂತ್ರಾಲಯದಾಗ.
ರಶ್ 2 ಸತಿ ದರ್ಶನ ಮುಗಿಸ್ಕೊಂಡ್ವಿ. ಆಮೇಲೆ ಇನ್ನೊಂದು ಇಲ್ಲಿ ಬೇರೆ ಕಡೆ ನಾವು Srisailam, ಚೆನ್ನಮಲ್ಲಿಕಾರ್ಜುನ, ಆಮೇಲೆ Tirupathi ಇಲ್ಲೆಲ್ಲ ಹೋಗಿದ್ವಲ್ಲ, ಅಲ್ಲಿ ಟಿಕೆಟ್ ಇದು VIP ticket, ಆಮೇಲೆ ಫ್ರೀ ದರ್ಶನ, ಆಮೇಲೆ ಈ ಥರ 150 ರುಪೀಸ್, 200, 300 ಈ ಥರ ಎಲ್ಲ ಇತ್ತು. ಆದರೆ ನಮ್ಮ Mantralaya ದೊಳಗಡೆ ಯಾವ ಟಿಕೆಟು ಇಲ್ಲ, ಯಾವ ರೀತಿ ಟಿಕೆಟು ಇಲ್ಲ. VIP ಮನುಷ್ಯ ಬಂದ್ರೂ ಅದೇ ಲೈನಲ್ಲಿ ಹೋಗ್ಬೇಕು, ಸಾಧಾರಣ ಬಡ ಮನುಷ್ಯ ಬಂದರೂ ಅದೇ ಲೈನಲ್ಲಿ ಹೋಗ್ಬೇಕು, ಮಿಡಲ್ ಕ್ಲಾಸ್ ಮನುಷ್ಯ ಬಂದರೂ ಅದೇ ಲೈನಲ್ಲಿ ಹೋಗ್ಬೇಕು. ಅದೊಂದು ನನಗೆ ಭಾರಿ ಇಷ್ಟ ಆಯಿತು. ರಾಯರ ಮುಂದೆ ನಾವು ಬೆಳಗ್ಗೆ ಸ್ವಲ್ಪ ರಶ್ ಇತ್ತು, ಹಂಗೆ ನೋಡ್ಕೊಂಡು ನೋಡ್ಕೊಂಡು ಹೋದ್ವಿ. ಸಾಯಂಕಾಲ ಒಂದು 6 ಗಂಟೆ ಮೊದಲು ರಥೋತ್ಸವ ಮಾಡ್ತಾರೆ. ಅಂದರೆ ಮೊದಲು ಬೆಳ್ಳಿ ರಥೋತ್ಸವ ಅಂದರೆ ಗುರುವಾರ ಅಷ್ಟೇ ಇತ್ತು. ಈಗ ಪ್ರತಿಯೊಂದು ದಿನವೂ ಬೆಳ್ಳಿ ರಥ, ಬಂಗಾರ ರಥ ಅಂದರೆ ತಾಮ್ರದ ರಥ, ಮೂರೂ ರಥದಿಂದನೂ ರಾಯರನ ಫೋಟೋ ಅಲ್ಲಿಟ್ಟು, ರಾಯರ ಮೂರ್ತಿ ಇಟ್ಟು ದೇವಸ್ಥಾನ ಸುತ್ತನೂ ರಥನ ಓಡಿಸ್ತಾರೆ. ಅದನ್ನು ನೋಡಿದ್ವಿ ನಾವು. ಆ ನೋಡೋ ಟೈಮಲ್ಲಿ ಜನ ಎಲ್ಲ ಹೊರಗಡೆ ಇರ್ತಾರೆ. ಅವಾಗ ನೀವೇನು ಮಾಡಿ ಅಂತ ಹೇಳಿದ್ರೆ, ನನ್ನ ಸಜೆಷನ್ ಪ್ರಕಾರ ನೀವೆಲ್ಲ ಒಳಗಡೆ ಹೋಗ್ಬಿಟ್ಟು ದರ್ಶನ ತೊಗೊಳ್ಳಿ. ಯಾಕಂದರೆ ನೀವು ನಂಬಲ್ಲ, ನಾನು 10ರಿಂದ 15 ನಿಮಿಷ ರಾಯರ್ ನೋಡ್ಕೊಂಡು ಹೆಂಗೆ ದರ್ಶನ ಮಾಡ್ತಿದ್ದೆ, ಯಾರಿಗೂ ಸಿಗಲ್ಲ ಆ ಥರ. ನೀವು ಫ್ರೀ ಇದ್ದಾಗ ಒಳಗಡೆ ಹೋಗಿ ದರ್ಶನ ಮಾಡ್ಕೊಳ್ಳಿ. ನನಗೆ ಅದೊಂದು ಸಜೆಷನ್ ನಿಮಗೆ. ನೀವು ರಾಯರನ್ನ ಕಣ್ತುಂಬ ನೋಡಬೇಕು, ಕಣ್ತುಂಬ ನಿಮ್ಮೆಲ್ಲ ಆಸೆ ಈಡೇರಿಸ ಆಸೆ ಎಲ್ಲ ಬೇಡ್ಕೋಬೇಕು ರಾಯರ ಮುಂದೆ, ನಿಮ್ಮೆಲ್ಲ ನಿಮ್ಮ ಆಸೆ ಆಕಾಂಕ್ಷೆ ಎಲ್ಲ ನಿಮ್ಮ ರಾಯರ ಮುಂದೆ ಇಡಬೇಕಂತ ಹೇಳಿದ್ರೆ ಅದೊಂದು ಬೆಸ್ಟ್ ಟೈಮು, ಯಾರೂ ಇರೋದಿಲ್ಲ, ನೀವು ಹೋಗಿ ಆರಾಮ್ ಮಾಡ್ಕೊಳ್ಳಿ. ಅಲ್ಲಿಂದ ನಾವು ರಾತ್ರಿ ನೈಟ್ ದಾಸೋಹ ಇತ್ತು. ನೈಟ್ ದಾಸೋಹನ ಮುಗಿಸ್ಕೊಂಡು ಮತ್ತೆ ವಾಪಸ್ Mantralaya ರೋಡ್ಗೆ ಬಂದ್ವಿ. ನಮ್ಮದು ಏನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದಂಥ ಊರೆಲ್ಲ ಅಂದರೆ ನಾವು ಪ್ಲೇಸ್ ಎಲ್ಲ ಮುಗೀತು.
ಸಕ್ಸಸ್ ಆಯ್ತು, ಮುಗೀತಲ್ಲ. ಹ್ಞೂ.
ಅಲ್ಲಿಗೆ ಒಂದು 4 ದಿನ ಕಂಪ್ಲೀಟ್ ಆಗಿತ್ತು. ನಾನು ಎಷ್ಟು ಬಜೆಟ್ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಆಮೇಲೆ ಮತ್ತೆ ನಾವು ಮಂತ್ರಾಲಯಮಿಂದ ವಾಪಸ್ ಸೊಲಾಪುರ್ಗೆ ಬಂದ್ವಿ. ಸೊಲಾಪುರಿಂದ ಬಿಜಾಪುರ ಟ್ರೈನ್, ಬಸವ ಟ್ರೈನ್ ಇದೆ, ನೀವು ಬಸವ ಟ್ರೈನ್ ಬರ್ಬೋದು. ಸೊ ಟೋಟಲ್ ಅಂದರೆ ಈ ಬಜೆಟ್ ಟ್ರಾವೆಲ್ ಪ್ಲ್ಯಾನ್ ಇದೆಯಲ್ಲ, ಇದು ಬಂದು 3500.
ಹ್ಞೂ.
ಇಷ್ಟು ಒಂದು 7-8 ಪ್ಲೇಸ್ ಇದೆ. ಇಷ್ಟು 7-8 ಪ್ಲೇಸೆಲ್ಲ ನೀವು ಬರೀ 3500ಲ್ಲೇ ಮುಗಿಸ್ಕೋಬೋದು. ಇದೊಂಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ನೀವು ಬೇಕಾದ್ರೆ ಎಕ್ಸ್ಟ್ರಾ ಏನಾರು ಖರ್ಚು ಮಾಡ್ತೀವಿ ಅಂದರೆ ಅದು ನಿಮಗೆ ಬಿಟ್ಟಿದ್ದು. ನಾವು ಟ್ರಾವೆಲ್ ಖರ್ಚೆಲ್ಲ ಹೇಳ್ಬಿಟ್ಟು 3500 ಅಂದರೆ ನಾವು ಊಟ ಎಲ್ಲ ದಾಸೋಹ ಅಲ್ಲೇ ಇರುತ್ತೆ. ನೀವು ಹೋಗಿದ್ದೇ ದೇವಸ್ಥಾನಕ್ಕೆ ಹೋಗಿರ್ತೀರ, ದಾಸೋಹ ಎಲ್ಲ ಅಲ್ಲೇ ಇರ್ತೈತಿ, ಅಷ್ಟೊಂದು ಖರ್ಚು ಬಂದಿರಲ್ಲ. 7-8 ಪ್ಲೇಸ್ ಬರೀ 3500ಅಲ್ಲಿ ಅಂದರೆ ಸಾಮಾನ್ಯ ಮಾತಲ್ಲ. ಇಷ್ಟನ್ನೆಲ್ಲ ಮುಗಿಸ್ಕೊಂಡು ನಾವು 4 ಜನ ಫ್ರೆಂಡ್ಸ್, ನಮ್ಮ ಎಕ್ಸಾಮ್ಸ್ ಇದ್ದು ಎಕ್ಸಾಮ್ಸ್ ಎಲ್ಲ ಮುಗಿಸ್ಕೊಂಡು ಹೋಗಿದ್ವಿ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂದಾಯಿತು. ಹೆಂಗೆ ಅನಿಸ್ತು ನಿನಗೆ?
ತುಂಬ ಚೆನ್ನಾಗಿ ಅನ್ನಿಸ್ತು, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಒಂದು ಒಳ್ಳೆ ಸಮ್ಮರ್ ಹಾಲಿಡೇಸಲ್ಲಿ ಒಂದು ಒಳ್ಳೆ ಪ್ಲೇಸ್ ವಿಸಿಟ್ ಮಾಡ್ಬೋದು. ಬೇರೆಯವರು ಎಲ್ಲ ಬೇರೆ ಬೇರೆ ಕಡೆ ಹೋಗ್ತಿರ್ತಾರೆ. ನಾನು ಆದಷ್ಟು ಈ ಥರ ಡಿವೋಷ್ನಲ್ ಪ್ಲೇಸ್ಗೆ ಹೋಗ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಎಲ್ಲರೂ ನೋಡ್ತಾರೆ ಕಂಪ್ಲೀಟಾಗಿ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಳ್ಳಲ್ಲ. ಸ್ವಲ್ಪ ಎಲ್ಲರೂ ದಯವಿಟ್ಟು ಒಂದೊಂದು ಸಬ್ಸ್ಕ್ರೈಬ್, ಒಂದೊಂದು ಲೈಕ್, ಒಂದೊಂದು ಶೇರ್ ಮಾಡ್ಕೊಂಬಿಟ್ರಿ, ನಮ್ಮ ಮುಂದಿನ ವಿಡಿಯೋ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಬರ್ತೀವಿ ಸ್ನೇಹಿತರೆ, ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.